Hi friends, welcome back to HY Kutumba. I hope ನೀವೆಲ್ಲ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ, ನೀವೇನಾದ್ರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಬಂದಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಫೈನಲ್ ವರ್ಗು ಕೊನೆಯವರೆಗೂ ನೋಡಿ, ಇಷ್ಟವಾದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಫೈನಲಿ ನಾವು ಫ್ಯಾಮಿಲಿ ಎಲ್ಲ ಸೇರಿ ಹೊರಟಿದ್ದು ದೇವಿರಮ್ಮನ ಬೆಟ್ಟದ ಹತ್ರ ಇರುವಂತ ದೇವಿರಮ್ಮ ಟೆಂಪಲ್ಗೆ. ಸೊ ದೇವಿರಮ್ಮ ಬೆಟ್ಟ ನೀವೆಲ್ಲ ಕೇಳಿರ್ತೀರ, ದೀಪಾವಳಿ ಟೈಮಲ್ಲಿ 3 ಡೇಸ್ ಇರುತ್ತೆ. ಸೊ ಬೆಟ್ಟ ಎಲ್ಲ ಹತ್ತಬೇಕು. ನಾವು ಹೋಗ್ತಾ ಇರೋದು ದೇವಿರಮ್ಮ ಟೆಂಪಲ್ಗೆ. ಸೊ ಫೈನಲಿ ಪೆಟ್ರೋಲ್ ಎಲ್ಲ ಹಾಕ್ಸ್ಕೊಂಡು ಹೈವೇದಲ್ಲಿ ಜಮ್ ಅಂತ ಹೊರಟ್ವಿ ದೇವಿರಮ್ಮ ಬೆಟ್ಟದ ಕಡೆಗೆ. ಬೆಳಗ್ಗೆ ಬೇಗನೆ ಬಿಟ್ಟಿದ್ವಿ. ಸೊ 9 ಗಂಟೆ ಅನ್ನೋದ್ರೊಳಗೆ ಬಿಟ್ಟಿದ್ವಿ. ಬೇಗ ರೀಚ್ ಆಗಿ ಬೇಗ ಪೂಜೆ ಎಲ್ಲ ಮಾಡಿಸ್ಲಿಕ್ಕೆ ಇತ್ತು. ಸೊ ಎಲ್ಲ ಹೊರಟ್ವಿ. ಹೊರಟಾದ್ಮೇಲೆ ದಾರಿಲಿ ಮಾತಾಡ್ಕೊಂತ ದೇವಸ್ಥಾನಕ್ಕೆ ಹೋಗಿ ಅಲ್ಲೂ ಕೂಡ ವಿಸಿಟ್ ಮಾಡಿ ಆಂಜನೇಯ ಸ್ವಾಮಿಯ ದರ್ಶನವನ್ನ ತೆಗೆದುಕೊಂಡು, ಅದಾದ ಮೇಲೆ ಶನಿ ಮಹಾತ್ಮ ದೇವರ ಆಶೀರ್ವಾದನ ಕೂಡ ತೆಗೆದುಕೊಂಡು ಅಕ್ಕಪಕ್ಕದಲ್ಲೇ ಇದ್ದು ಕಂಡ್ರೆ ಆ ಟೆಂಪಲ್ ಕೂಡ ಸಖತ್ತಾಗಿತ್ತು. ಸೊ ಅಲ್ಲಿ ಎಲ್ಲ ವಿಸಿಟ್ ಮಾಡಾದ್ಮೇಲೆ ಫೈನಲಿ ಬರ್ತಾ ಇದೀವಿ. ನೋಡ್ಬೋದು ನೀವಿಲ್ಲಿ ಹಿಂಗೆ ಹೋಗ್ತಾ ಇದ್ದಾಗ ಎಷ್ಟು ದೊಡ್ಡ ದೊಡ್ಡ ಆದಂತ ಹಸುಗಳು ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಮಾತಾಡ್ತಾ ಮಾತಾಡ್ತಾ ಹೇಳ್ತಾ ಇದ್ರು. ಇಲ್ಲಿ ಕೂಡ ಹಸುವಿನ ಗೋ ಸಾಕಾಣಿಕೆ ಮಾಡ್ತಾರಲ್ಲ ಆ ತರ ಇದೆ. ಏನಾದ್ರು ಬೇಕಂತ ಹೇಳಿದ್ರೆ ತಗೊಂಡ್ ಹೋಗ್ತಾರೆ, ಮತ್ತೆ ಅದನ್ನ ವಾಪಸ್ ತಂದು ಕೊಡ್ಬೇಕು. ಆಮೇಲೆ ನೀವೇನಾದ್ರು ತಗೊಂಡೋದ್ವಿ ಅಂತ ಹೇಳಿದ್ರೆ, ಅಕಸ್ಮಾತ್ ಏನಾದ್ರು ಸತ್ತೋದು ತೀರ್ಕೊಂಡು ಅಂತ ಹೇಳಿದ್ರೆ ನೀವು ಕರೆ ಮಾಡಿ ಹೇಳ್ಬೇಕು ಗೋಶಾಲೆಯವರಿಗೆ, ಅವರೇ ಬಂದು ತಗೊಂಡ್ ಹೋಗ್ತಾರೆ. ನಾವು ಎಲ್ ಬೇಕಲ್ಲೇ ಬಿಸಾಕೋದು ಅಥವಾ ಬೇರೆಯವ್ರಿಗೆ ಕೊಡೋದು ಮಾಡುವ ಹಾಗಿಲ್ಲ. ಎಷ್ಟ್ ದಿವಸ ಆಗುತ್ತೋ ಅಷ್ಟ್ ದಿನ ನಾವು ಸಾಕ್ಬೋದು. ಸಾಕಕ್ಕಾಗ್ಲಿಲ್ಲ, ನಮ್ ಕೈ ಶಕ್ತಿ ಇಲ್ಲ ಅಂದ್ರೆ ಅವರೇ ಬಂದು ಫೋನ್ ಮಾಡ್ರೆ ಸಾಕು, ಬಂದು ತಗೊಂಡು ಹೋಗ್ತಾರೆ. ಇದು ಕಣ್ರಿ ಗೋ ಮಾತೆ ಗೋಶಾಲೆ ಬಗ್ಗೆ ಮಾಹಿತಿ. ಹಾಗೆ ಹೋಗ್ತಾ ಹೋಗ್ತಾ ನೋಡ್ಬೋದು, ವೆದರ್ ಕೂಡ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ಹಾಗೆ ಅಕ್ಕಪಕ್ಕದಲ್ಲಿ ರೋಡ್ ಆಗಿರ್ಬೋದು, ಕಾಡಾಗಿರ್ಬೋದು, ಬೆಟ್ಟ ಗುಡ್ಡಗಳಾಗಿರ್ಬೋದು, ಎಲ್ಲ ಸಖತ್ತಾಗಿತ್ತು. ಟರ್ನ್ ಅಂಡ್ ಟ್ವಿಸ್ಟ್ ಆಗಿತ್ತು, ನೋಡ್ಬೋದು ನೀವು. ಕರ್ನಾಟಕದಲ್ಲಿ ಅದೆಷ್ಟೋ ಅದ್ಭುತವಾದಂತಹ ಪ್ಲೇಸಸ್ ಇದೆ ಸ್ನೇಹಿತರೆ. ಆದ್ರೆ ವರ್ಷದಲ್ಲಿ ಕೆಲವೇ ದಿನಗಳಲ್ಲಿ ತೆಗೆಯುವಂತ ಬಾಗಿಲು ತೆಗೆಯುವಂತಹ ದೇವಸ್ಥಾನದ್ರಲ್ಲಿ ಇದು ಒಂದು ಕೂಡ ಒಂದು ದೇವಿರಮ್ಮ ಬೆಟ್ಟ. ಇತ್ತೀಚೆಗೆ ಸಾಕಷ್ಟು ಪ್ರಸಿದ್ಧಿಯನ್ನ ಪಡೆದಿತ್ತು. ಎಷ್ಟೋ ಜನ ಬೆಟ್ಟವನ್ನ ಹತ್ತಿ ಹೋಗಿ ದೇವಿಯನ್ನ ದರ್ಶನವನ್ನ ಪಡೆದುಕೊಂಡು ಬಂದಿದ್ರು. ನಾವು ಹೋಗ್ತಾ ಇರೋದು ದೇವಿರಮ್ಮ ಬೆಟ್ಟದ ಕೆಳಗಿರುವಂತ, ಅಂದ್ರೆ ಸ್ವಲ್ಪ ಈ ಕಡೆ ಇರುವಂತಹ ಕೆಳಗಡೆ, ಮೇಲ್ಗಡೆ ಯಾರಿಗೆ ಹೋಗಕ್ಕಾಗಲ್ಲ, ಅಲ್ಲಿ ಹೋಗಕ್ಕಾಗ್ಲಿಲ್ದಾಗ ಅಂತ ಟೈಮಲ್ಲಿ ನಿಮಗೆ ಹೋಗಕ್ಕಾಗ್ಲಿಲ್ಲ ಅಂತ ಅಂದ್ರೆ ನಾವು ಇಲ್ಲಿಗೆ ಬರ್ಬೋದು. ಸೊ ಫೈನಲಿ ನಾವು ಬಂದ್ವಿ ಟೆಂಪಲ್ ಹತ್ರ. ನೋಡ್ಬೋದು ಎಷ್ಟು ಸಖತ್ತಾಗಿದೆ, ವಿಶಾಲವಾಗಿದೆ ಟೆಂಪಲ್ ಅಂತ. ಇದು ಎಂಟ್ರಿ. ಸೊ ಹಿಂದ್ಗಡೆ ನಿಮಗೆ ಕಾಣಿಸ್ತಿದಲ್ಲ ಅದೇ ಬೆಟ್ಟ. ಎಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟೊಂದು ಫೇಮಸ್ ಆಗಿತ್ತಲ್ವಾ. ಸೊ ಇದೇ ಟೆಂಪಲ್ ಕಣ್ರಿ. ಸೊ ನಾವು ವಿಸಿಟ್ ಕೊಟ್ಟು ದೇವರ ದರ್ಶನ ಪಡೆದು ಸೊ ದೇವರಿಗೆ ಸುತ್ತ ಹಾಕ್ತಾ ಇದ್ದೇವೆ, ನೋಡ್ಬೋದು ನೀವು. ನಮ್ಮ ಭಾವ ಕಂಪಲ್ಸರಿ ವರ್ಷಕ್ಕೊಂದ್ಸತಿ ಬರೋದ್ರಿಂದ ಅವರು ಹೋಗ್ತಿದ್ದೇವೆ ಅಂತ ಹೇಳಿದ್ರು. ಸೊ ನಾವು ಕೂಡ ವಿಸಿಟ್ ಮಾಡೋಣ ಅಂತ ತುಂಬಾ ದಿನಗಳ ನಂತರ ಈ ದೇವಸ್ಥಾನಕ್ಕೆ ಬಂದ್ವಿ ಫೈನಲಿ. ಸೊ ದೇವಸ್ಥಾನ ಅಂತೂ ಸಖತ್ತಾಗಿದೆ. ಬಿಸಿಲಿದ್ರೆ ಒಳಗಡೆ ದೇವಸ್ಥಾನದ ಕುತ್ಕೊಂಡ್ರೆ ಸ್ವಲ್ಪನೂ ನಮ್ಗೆ ಸೆಕೆ ಬಿಸಿಲು ಅಂತ ಅನ್ಸಲ್ಲ, ಅಷ್ಟು ಚೆನ್ನಾಗಿದೆ. ನೋಡ್ಬೋದು, ಹಂಚೆಲ್ಲ ಹಾಕಿದ್ದಾರೆ ಸಿಮೆಂಟ್ ಇಂದ ಮಾಡಿ. ಇತ್ತೀಚಿನ ದಿನಗಳಲ್ಲಿ ಏನೋ RCC ಹಾಕ್ತಾರೆ, ಟೆರಸ್ ಮಾಡ್ತಾರೆ, ಮತ್ತೆ ಅದ್ರ ಮೇಲೆ ಹಂಚನ್ನ ಹೊಸ್ತಾರಲ್ವಾ, ಸೊ ತಂಪಾಗಿರುತ್ತೆ ಅಂತ. ಸೊ ಹಿರಿಯರು ಮಾಡಿದ್ದು ಏನೇ ಆಗ್ಲಿ ಸುಳ್ಳಾಗಲ್ಲ ಸ್ನೇಹಿತರೆ. ಅದೇ ತರನೇ ಎಲ್ಲಾ ಕಡೆ ದೇವಸ್ಥಾನದಲ್ಲಿ ಕೂಡ ತಂಪಾಗಿರ್ಲಿ ವಾತಾವರಣ ಅಂತ ಇಷ್ಟು ಚೆನ್ನಾಗಿ ಮಾಡ್ಯಾರೆ. ಸೊ ಗಣಪತಿಯ ದರ್ಶನ ಆಯ್ತು, ಅದಾದ್ಮೇಲೆ ನಂದಿ ಮಹಾಸ್ವಾಮಿಯ ದರ್ಶನ ಆಯ್ತು, ನೋಡ್ಬೋದು ಬಸವಣ್ಣನ ದರ್ಶನ ಆಯ್ತು. ಅದಾದ್ಮೇಲೆ ಕಂಪ್ಲೀಟ್ ಆಗಿ ಎಲ್ಲಾ ಕಡೆ ನಾವು ವಿಸಿಟ್ ಕೊಡ್ತಾ ಇದೀವಿ. ಕಂಪ್ಲೀಟ್ ಸುತ್ತ ಟೆಂಪಲ್ ಆಗಿ ಸಖತ್ತಾಗಿದೆ, ಫುಲ್ ಸ್ಟೋನ್ ವರ್ಕ್ ಇದು. ಎಷ್ಟು ಪೀಸ್ಫುಲ್ ಆಗಿದೆ ಅಂತ ಹೇಳಿದ್ರೆ ದೇವಸ್ಥಾನ ಸಖತ್ತಾಗಿದೆ, ಬ್ಯೂಟಿಫುಲ್ ಆಗಿದೆ ಸ್ನೇಹಿತರೆ. ನೆಕ್ಸ್ಟ್ ಇಯರ್ ಏನಾದ್ರು ನೀವು ಪ್ಲಾನ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ದೇವಿರಮ್ಮ ಬೆಟ್ಟವನ್ನ ಹತ್ಲಿಕ್ಕೆ ದೀಪಾವಳಿ ಟೈಮ್ ಅಲ್ಲಿ ಬೇಗನೆ ಪ್ಲಾನ್ ಮಾಡ್ಕೊಂಡು ಎಲ್ಲ ವ್ಯವಸ್ಥೆ ನೋಡ್ಕೊಂಡು ಬನ್ನಿ ಆಯ್ತಾ. ಬೇಗನೆ ಅಂದ್ರೆ ಈವ್ನಿಂಗ್ ಸ್ಟಾರ್ಟ್ ಮಾಡಿದ್ರೆ ಬೆಳಕರಿ ತನಕ ಇರಕ್ಕೆ, ಅಥವಾ ಬೆಳಗಿನ ಜಾವನೇ ಸ್ಟಾರ್ಟ್ ಮಾಡಿದ್ರೆ ಬಿಸಿಲು ಬರೋದ್ರೊಳಗೇನೆ ನಾವು ರೀಚ್ ಆಗಿ ಪೂಜೆ ಮುಗಿಸ್ಕೊಂಡು ವಾಪಸ್ ಬರೋ ತರ ನೀವು ಪ್ಲಾನ್ ಮಾಡಿ ಆಯ್ತಾ.
9ರಿಂದ 2ರವರೆಗೆ ಮತ್ತು 5ರಿಂದ 7
ನೆಕ್ಸ್ಟ್ ಟೈಮ್ ಏನಾದ್ರು ನೀವು ಪ್ಲಾನ್ ಮಾಡ್ತಾ ಇದ್ರೆ. ಸೊ ಬೆಳಕು ಹರಿಯುವ ಮುನ್ನ ಶಿಖರವನ್ನ ತಲುಪಿದಾಗ ಕಾಣುವ ವಾತಾವರಣ ಅಸಾಧ್ಯವಾಗಿ ಸೂಪರ್ ಆಗಿ ಸಖತ್ತಾಗಿ ಸುಂದರವಾಗಿರುತ್ತೆ. ಭಕ್ತರ ಪೂಜೆ, ಕೆಂಡಾರ್ಚನೆ ಮತ್ತು ಸಾವಿರಾರು ದೀಪಗಳ ಬೆಳಕು ಬೆಟ್ಟದ ನಿಜಕ್ಕೂ ದೈವಿಕ ಲೋಕದಂತೆ ಕಾಣುತ್ತೆ ಸ್ನೇಹಿತರೆ. ನೀವು ಒಮ್ಮೆ ದರ್ಶನ ಮಾಡಿ ಆ ಕ್ಷಣವನ್ನ ನಾವು ಹೇಳಕ್ಕೆ ಆಗಲ್ಲ, ಅದ್ಭುತವಾದಂತ ಸ್ಥಳ ಅಂತ ನೋಡ್ಬೋದು. ಅಲ್ಲಿ ಬಾವುಟ ಹೇಗೆ ಹಾರ್ತಾ ಇದೆ ನೋಡ್ಬೋದು ನೀವು ಶಿಖರದಲ್ಲಿ. ಸೇಮ್ ಅದೇ ಪ್ಲೇಸ್ ಅಲ್ಲಿ ಅದೇ ಅಲ್ಲೇ ಅಲ್ಲಿ ಶಿಖರವನ್ನ ಹತ್ತಿ ದೇವರ ದರ್ಶನವನ್ನ ಮೂಲ ಸ್ಥಾನ ಅಲ್ಲಿದೆ. ಇಲ್ಲಿ ದೇವಿಯ ಗದ್ದಿಗೆಯನ್ನ ಇರಿಸಿದ್ದಾರೆ. ಇಲ್ಲಿ ಎಲ್ಲ ಭಕ್ತಾದಿಗಳು ಕೂಡ ಬಂದು ದರ್ಶನವನ್ನ ಪಡೆಯಲಿ. ಯಾಕಂದ್ರೆ ಈಗ ಗರ್ಭಿಣಿಯರಾಗಿರ್ಬೋದು, ವಯಸ್ಸರಾಗಿರ್ಬೋದು, ಎಷ್ಟೋ ಜನಕ್ಕೆ ಮೇಲ್ಗಡೆ ಹತ್ಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ತಾಯಿ ಕೇಳಿಲ್ಲಂತೆ, ನನಗೆ ಅಲ್ಲಿ ಮೇಲ್ ಬರ್ಲಿಕ್ಕೆ ಆಗೋಲ್ಲ ಅಂತ ಅಂದಾಗ ಇಲ್ಲಿ ತಾಯಿ ನೆಲೆಸ್ಲಿಕ್ಕೆ ಎಲ್ಲರಿಗೂ ಅವಕಾಶವನ್ನ ಕೊಡ್ಲಿಕ್ಕೆ ಎಲ್ಲರೂ ಬರ್ಲಿ ನನ್ನ ಸನ್ನಿಧಿಗೆ ಅಂತ ಹೇಳಿ ಇಲ್ಲಿ ಕೂಡ ಮಾಡಿ ರೀ ಅಂತ ನನ್ನ ದೇವಸ್ಥಾನದ ಸನ್ನಿಧಿನ ಅಂತ ಹೇಳಿದ್ದಂತೆ. ಇದು ನಮಗೆ ತಿಳಿದು ಬಂದಂತ ಮಾಹಿತಿ. ನಿಮ್ಗೆ ಏನಾದ್ರು ಮಾಹಿತಿ ಗೊತ್ತಿದ್ರೆ ಕಮೆಂಟ್ ಅಲ್ಲಿ ಕೂಡ ತಿಳಿಸ್ಬೋದು, ಓಕೆನಾ. ಅದಾದ್ಮೇಲೆ ನಾವು ಬೆಳಗ್ಗೆ ಬೇಗ ಬಂದಿದ್ವಿ, 10:30 ಅನ್ನೊತ್ತಿಗೆ ರೀಚ್ ಆಗಿದ್ವಿ. ಸೊ ಪೂಜೆ ಪುನಸ್ಕಾರ ನಮ್ದು ಎಲ್ಲ ಅರ್ಚನೆ ಎಲ್ಲ ಮುಗಿಸ್ಕೊಂಡು ಊಟದ ಸಮಯ ಇನ್ನು ಬೇಕಾದಷ್ಟು ಇತ್ತು. ಸೊ 11 ಗಂಟೆ ಅನ್ನೊತ್ತಿಗೆ ನಮ್ದೆಲ್ಲ ಮುಗ್ದಿತ್ತು. 12 ಗಂಟೆಯಿಂದ 3 ಗಂಟೆವರೆಗೂ ಪ್ರಸಾದ ಸಿಗುತ್ತೆ. ಬೆಳಗ್ಗೆ 9 ಗಂಟೆಯಿಂದ 2 ಗಂಟೆಗೆ ಪೂಜೆ ಇರುತ್ತೆ. ಹಾಗೆ 5 ಗಂಟೆಯಿಂದ 7:30ವರೆಗೂ ಪೂಜೆ ಇರುತ್ತೆ ಸ್ನೇಹಿತರೆ. ಸೊ ಸಿಕ್ಕಾಪಟ್ಟೆ ಕ್ರೌಡ್ ಆಗ್ತಾ ಇತ್ತು. ನಾವು ವಾಪಸ್ ಹೊರಗಡೆ ಬರ್ತಾ ಇದೀವಿ, ಎಲ್ಲರೂ ಬರಕ್ಕೆ ಶುರು ಮಾಡಿದ್ರು. ಸೊ ಆದಷ್ಟು ಬೇಗನೆ ಬಂದ್ರೆ ನೀವು ಬೇಗ ಬೇಗ ನಿಮ್ಗೆ ಯಾವ ತರ ಪೂಜೆ ಬೇಕೋ ಅದನ್ನ ಮಾಡಿಸ್ಕೊಳ್ಬಹುದು, ತಾಯಿಯ ಸನ್ನಿಧಿಯಲ್ಲಿ ಕೂರ್ಬಹುದು, ಹಾಗೆ ಊಟವನ್ನು ಕೂಡ ಸವಿಬಹುದು ಅಂತ ಹೇಳ್ತಾ ಪ್ರಸಾದವನ್ನ ತಾಯಿಯ ಆಶೀರ್ವಾದವನ್ನು ಕೂಡ ತೆಗೆದುಕೊಳ್ಳಬಹುದು. ಆಮೇಲೆ ಫೋಟೋವನ್ನು ಕೂಡ ಕ್ಲಿಕ್ಕಿಸ್ಕೊಳ್ಬಹುದು, ನೋಡ್ಬೋದು ನೀವು ಹೊರಗಿನ ಇದು ಹೇಗೆ ಕಾಣಿಸ್ತಾ ಇದೆ ಹೊರಗೆ ಅಂತ ಹೇಳಿ ದೇವಸ್ಥಾನ.
ಅದಾದ ಮೇಲೆ ನೋಡ್ಬೋದು, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ದೇವಸ್ಥಾನ. ಬೆಳಗ್ಗೆ ಬೇಗನೆ ಬನ್ನಿ, ಆದಷ್ಟು ಬೇಗ ಬಂದ್ರೆ ನಿಮಗೆ ಸಖತ್ತಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಮನಸ್ಸಿಗೆ ಏನೋ ಒಂಥರ ಖುಷಿ ಆಯ್ತು ಸ್ನೇಹಿತರೆ. ಒಳಗಡೆ ಎಲ್ಲ ಏನೋ ಅಲೋ ಇರಲ್ಲ ಟೆಂಪಲ್ ಒಳಗಡೆ ನಿಮ್ಗೆ ಕ್ಯಾಮ್ರಾವನ್ನ ತಗೊಂಡ್ ಹೋಗ್ಲಿಕ್ಕೆ. ಸೊ ಅಲ್ಲೆಲ್ಲ ನಮ್ಗೆ ಶೂಟ್ ಮಾಡಕ್ ಆಗ್ಲಿಲ್ಲ. ಹೊರಗಿಂದ ಎಷ್ಟು ಸಾಧ್ಯವಾಯ್ತು ಅಷ್ಟನ್ನು ನಿಮ್ಗೆ ತೋರ್ಸ್ಲಿಕ್ಕೆ ಟ್ರೈ ಮಾಡಿದ್ವಿ. ಸೊ ಅಲ್ಲಿಂದ ವಾಪಸ್ ಬರ್ತಾ ಇದ್ದೇವೆ. ನೋಡ್ಬೋದು ಚಿಕ್ಕಮಂಗ್ಳೂರಲ್ಲಿ ಕಾಫಿ ಎಸ್ಟೇಟ್ಗಳನ್ನ ಸಖತ್ತಾಗಿದೆ ಆಯ್ತಾ ವ್ಯೂ ಅಂತೂ. ಅಂದ್ರೆ ಬೇಗನೆ ಬಂದ್ರೆ ನಮಗೆ ಕವರ್ ಮಾಡ್ಲಿಕ್ಕೆ ಚೆನ್ನಾಗುತ್ತೆ, ಬೇರೆ ಬೇರೆ ಪ್ಲೇಸಸ್ಗೆ ಹೋಗ್ಬಹುದು. ಆಮೇಲೆ ಬಿಸ್ಲಾಗ್ ಬಂದ್ರೆ ಸಿಕ್ಕಾಪಟ್ಟೆ ಹೆವಿ ಬಿಸ್ಲು ಅನ್ಸುತ್ತೆ. ಸೊ ಎಲ್ಲವನ್ನ ಕವರ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಆದಷ್ಟು ಬೇಗ ಬೆಳಗ್ಗೆನೆ ಬಂದ್ರೆ ಒಳ್ಳೆ ದರ್ಶನದ ಜೊತೆಗೆ ಒಳ್ಳೆ ಟೈಮ್ ಸ್ಪೆಂಡ್ ಆಗುತ್ತೆ, ಒಂಥರ ಮನಸ್ಸಿಗೆ ಪ್ರಶಾಂತತೆ ಕೂಡ ಸಿಗುತ್ತೆ. ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತು ಸ್ನೇಹಿತರೆ. ದೇವಿರಮ್ಮನ ಬೆಟ್ಟಕ್ಕೆ ಹೋಗ್ಲಿಲ್ಲ, ದೇವಿರಮ್ಮನ ಟೆಂಪಲ್ಗೆ ನಾವು ಹೋಗ್ ಬಂದ್ವಿ. ಸೊ ದೇವರ ದರ್ಶನ ಕೂಡ ಇತ್ತು. ತಾಯಿ ನಿಮ್ಮೆಲ್ಲರಿಗೂ ಒಳ್ಳೇದನ್ನ ಮಾಡ್ಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ಮತ್ತೊಂದು ಪ್ಲೇಸ್ನೊಂದಿಗೆ ನಾವು ಬರ್ತೇವೆ. ಅಲ್ಲಿವರೆಗೂ ನಮ್ಮ ಚಾನಲ್ ನೋಡ್ತೀರಿ. Keep supporting. Thank you. Bye, see you.